ನನಗೆ ಯಾವುದು ಅದರ ಬಗ್ಗೆ ಮಾಹಿತಿ ಇಲ್ಲ.
ಅವ್ರು ಅದಾರಲ್ಲ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯ ಮಗ, ಅವ್ರ ಜೀವನಾನೇ ಇದೇ ಮಾಡ್ಯಾರ. ಅವ್ರ ಅಪ್ಪ ಮಕ್ಕಳು ಬರೇ BJP ಅಭ್ಯರ್ಥಿಗಳು ಸೋಲಿಸಿ ರೊಕ್ಕ, ನನಗೆ ಸೋಲಿಸಲಿಕ್ಕೆ ವಿಜಯೇಂದ್ರ ರೊಕ್ಕ ಕೊಟ್ಟು ಕಳಿಸಿದ್ದ.
ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಯದುವೀರ ಒಡೆಯರವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ, ಬಹುತೇಕ ಒಪ್ಪಿದ್ದಾರೆ. ಅವರನ್ನು ಒಪ್ಪಿಸಿದ ನಂತರವೇ ಅದು ಈ ಹಂತಕ್ಕೆ ಬರಲು ಸಾಧ್ಯ. ಒಪ್ಪಿಸದೆ ಯಾರೂ ಒಂದು ಹೆಸರನ್ನ ಸೆಂಟ್ರಲ್ ಎಲೆಕ್ಷನ್ ಕಮಿಟಿವರೆಗೆ ತಗೊಂಡು ಹೋಗಲ್ಲ. ಏನು ನಾವೇನು ಬಕರಾಗಳಲ್ಲ ಇಲ್ಲಿ. ವಿಜಯೇಂದ್ರಗಿಂತ ಹೆಚ್ಚು ಚುನಾವಣೆ ನೋಡಿದ್ದೀನಿ ನಾನು ಅಟ್ಲೀಸ್ಟು. ಅಷ್ಟು ಗೊತ್ತಾಗಲ್ವಾ ನಮಗೆ?
ಅಂದರೆ ಯಾರು ಲಿಸ್ಟಲ್ಲಿ
ಗೊತ್ತಾಗತ್ತೆ. ನೀವು ಯಾರು ಕೊಡ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದದಲ್ಲ ಪಾಯಿಂಟ್ ಹೇಳ್ತಿರೋದು. ಜಾತಿ ಆಧಾರದ ಮೇಲೆ ಎಲ್ಲವನ್ನೂ ಇತ್ಯರ್ಥ ಮಾಡಬಹುದು ಅನ್ನೋದಾದರೆ ಮುಖ್ಯಮಂತ್ರಿಗಳು ಅವ್ರು ಯಾರೇ ಆಗಲಿ ಲೀಡರ್ಗಳು, ಪೊಲಿಟಿಕಲ್ ಲೀಡರ್ಸು, ಧರ್ಮದ ಆಧಾರದಲ್ಲಿ ಆಗಬಾರ್ದು ಅಂತ ಹೆಂಗೆ ವ್ಯತ್ಯಾಸ ಮಾಡ್ತೀರಿ ನೀವು? ಯಾಕೆ ಆಗಬಾರ್ದು? ನಂಬರ್ 1. ನಂಬರ್ 2, ಅವರು ಯಾರಿಗೂ ಏನೂ ಆಗದೆ ಯಾವುದೋ ದೇಶದಿಂದ ಪುಂಗಿ ಉಟ್ಕೊಂಡು ಚೀಲ ಹಿಡ್ಕೊಂಡು ಓಡ ಬಂದ್ಬಿಡ್ತೀನಿ ಅಂತವನಿಗೆ ಧರ್ಮದ ಆಧಾರದ ಮೇಲೆ ಇಲ್ಲಿ ಪೌರತ್ವ ಕೊಡಬೇಕು ಅಂದ್ರೆ ಯಾವ ನ್ಯಾಯ ಸಿದ್ದರಾಮಯ್ಯನವರು ಹೇಳಬೇಕಿದ್ರು?
ಯಾಕೆ ಕೊಡಬೇಕು?
ಯಾವ ನ್ಯಾಯ? ಇಲ್ಲ, ಸಿದ್ದರಾಮಯ್ಯನವರು, DK ಮತ್ತು ಮಮತಾ ಬ್ಯಾನರ್ಜಿ ಪಾಕಿಸ್ತಾನಕ್ಕೆ ಹೊಸದಾಗಿ ಆಯ್ಕೆ ಆಗಿರುವಂತಹ ಏನೋ ಗೋಲಿ ಆಡ್ಕೊಂಡು ಆ ಎಲೆಕ್ಟ್ ಆಗಿರುವಂಥ ಪ್ರೈಮ್ ಮಿನಿಸ್ಟರ್ ಮತ್ತು ಪ್ರೆಸಿಡೆಂಟ್ಗಳಿದಾರಲ್ಲ ಗಲಾಟೆ ಮಾಡ್ಕೊಂಡಲ್ಲಿ, ಅವ್ರಿಗೊಂದು ಕಾಗದ ಬರೀರಿ,
ಕೇಳಿಸ್ಕೊಳ್ತಾರೆ,
ನಾವು ಧರ್ಮದ ಆಧಾರದ ಮೇಲೆ ಪೌರತ್ವವನ್ನು ಕೊಡೋದನ್ನು ವಿರೋಧ ಮಾಡ್ತಾ ಇದ್ದೀವಿ, ಹಾಗಾಗಿ ಆಫ್ಘಾನಿಸ್ತಾನದವ್ರಿಗೆಲ್ಲರಿಗೂ ನೀವು ಪಾಕಿಸ್ತಾನದಲ್ಲಿ ಪೌರತ್ವ ಕೊಡಿ ಅಂತ ಬರೀರಿ ನೋಡೋಣ. ಭಾರತೀಯ ಮುಸ್ಲಿಮರಿಗೂ ಈ ಪೌರತ್ವ ಕಾಯ್ದೆಗೂ ಗುಲಗಂಜಿಯಷ್ಟು ಸಂಬಂಧವಿಲ್ಲ.
ಯಾವುದೇ ತೊಂದರೆ ಆಗಲ್ಲ.
ಪ್ರಕಾರದಲ್ಲಿ ಪಾಕಿಸ್ತಾನದಿಂದನೋ ಬಾಂಗ್ಲಾದೇಶದಿಂದನೋ ಅಫ್ಘಾನಿಸ್ತಾನದಿಂದನೋ ಸಾಗರೋಪಾದಿಯಿಂದ ಕರ್ಕೊಂಡು ಬಂದುಬಿಟ್ರೆ ಎಲ್ಲರಿಗೂ ಕರ್ಕೊಂಡು ಪೌರತ್ವ ಕೊಡ್ತೀರೇನು? ಅದು ದೇಶಭಕ್ತಿನಾ? ಅದು ದೇಶ ರಕ್ಷಣೆನಾ? ಡೋಂಗಿಗಳು ತಗೊಂಬಂದು, ಇದು ಡೋಂಗಿ ಆಟ, ಇದು ನಥಿಂಗ್ ಬಟ್ ಡೋಂಗಿಗಳು. ನಿಮಗೆ ಬೇಕಾದ ರೀತಿಯಲ್ಲಿ ಟ್ವಿಸ್ಟ್ ಮಾಡ್ಕೊತೀನಿ, ಇಲ್ಲ ಅಂದರೆ ಹೇಳಿ ಏನು ಅನ್ಯಾಯ? ಯಾರು ಒಬ್ರು ನನಗೆ ಅರ್ಥನೇ ಆಗಿಲ್ಲ ಇದಿನ್ನುವೆ ಹೇಳಿದ್ರೆ ನಾನಂತೂ ಸೈಲೆಂಟಾಗಿ ಒಪ್ಕೊಂಬಿಡ್ತೀನಪ್ಪ,
ಅರ್ಥ ಇದೆ ಅಂತ.
ಅರ್ಥ ಇದೆ ಅಂತ. That is unfair. ಇದು ಚೆನ್ನಾಗಿದೆ. ಸಿದ್ದರಾಮಯ್ಯನವ್ರು ಪಕ್ಕದ ಮನೆಯವ್ರು ಕೇಳಬೇಕು, ಕಷ್ಟದಲ್ಲಿದೆ ಅಂದರೆ ಬಾಗಿಲು ತಕೊಂಡು ಒಳಗೋಗ್ರಿ ಅವ್ರ ಮನೆ ಒಳಕ್ಕೆ ಅಂತ. ಹೋಗೋಣವಾ? No, that's not fair. It's a wrong argument ಅದು. ಬಟ್ ಭಾರತೀಯ ಮುಸ್ಲಿಮರಿಗೆ ಅದು ತೊಂದರೆ ಮಾಡುವಂತಹ ಒಂದು ಲಕ್ಷಣ ಕಾಣಿಸಿದ್ರು ಭಾರತದಲ್ಲಿರುವ ಪೌರತ್ವ ಇರುವ ಮುಸ್ಲಿಮರಿಗೆ, no, you should oppose it. ಆಗ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.